Hi guys, welcome back to Nish Kannada vlogs. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರದ್ದು ಯುಗಾದಿ ಹಬ್ಬ ಸೆಲೆಬ್ರೇಷನ್ ಮುಗ್ದಿದೆ ಅಂತ ಅನ್ಕೊಳ್ತೀನಿ, because ಈ ವ್ಲಾಗ್ ಯುಗಾದಿ ಆದ್ಮೇಲೆ ಬರ್ತಾ ಇದೆ, ಅದಕ್ಕೋಸ್ಕರ. ನನ್ನ ಪ್ರೀವಿಯಸ್ ವಿಡಿಯೋ ಬಂದ್ಬಿಟ್ಟು ಆ, ಯುಗಾದಿ ಹಬ್ಬದ ಶಾಪಿಂಗ್ ಬಗ್ಗೆ ಆಗಿದೆ. ಯಾರಾದರೂ ಇನ್ನೂ ನೋಡಿಲ್ಲ ಅಂತಂದ್ರೆ ಅದು ಚಾನಲ್ನಲ್ಲಿ ಅಪ್ಲೋಡ್ ಆಗಿದೆ, ಒಂದ್ಸಲ ಚೆಕ್ ಮಾಡಿ. ಆ, ಈ ವ್ಲಾಗ್ ಬಂದು ಯುಗಾದಿ ಹಬ್ಬದ ಸೆಲೆಬ್ರೇಷನ್ ಹಾಗೆ ನನ್ನ ಹಸ್ಬೆಂಡ್ ಬರ್ಡೇ ಮತ್ತೆ ನಮ್ಮ ಎಂಗೇಜ್ಮೆಂಟ್ ಆನಿವರ್ಸರಿ ಸೆಲೆಬ್ರೇಷನ್ ಬಗ್ಗೆ ಇರುತ್ತೆ. ಕಂಪ್ಲೀಟ್ ವಿಡಿಯೋನ ನೋಡಿ ನಮಗೆ ಬೆಸ್ಟ್ ವಿಶಸ್ ಕೊಡಿ ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತೀನಿ. ಆ, ಬನ್ನಿ ಗೈಸ್, ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಯೂಶ್ವಲಿ ನಾವು ಯುಗಾದಿಲಿ ಬೆಳಗ್ಗೆ ತಿಂಡಿಗೆ ಬಂದ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನನ ಮಾಡ್ತೀವಿ. ಸೊ ಇವತ್ತು ಕೂಡ ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಕಿಚನ್ನಲ್ಲಿ ಬ್ಯುಸಿ ಇದ್ದೆ. ಸೊ ಬೆಳಗ್ಗೆ ಪಾಪು ಬೇಗ ಎದ್ಬಿಟ್ಟ. ಅಷ್ಟರಲ್ಲಿ ಅವನಿಗೂ ಎಣ್ಣೆ ಸ್ನಾನ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಅವ್ರ ಚಿಕ್ಕಪ್ಪ ಎಣ್ಣೆ ಮಸಾಜ್ನ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾನು ಅಡುಗೆದು ಯಾವುದೂ ರೆಸಿಪಿನ ಇವತ್ತು ನಾನು ಶೂಟ್ ಮಾಡ್ಕೊಳ್ತಾ ಇಲ್ಲ, ಯಾಕೆಂದರೆ ನಾನು ಶೂಟ್ ಮಾಡ್ಕೊಳ್ಳೋಕೆ ಹೋದರೆ ತುಂಬಾ ಲೇಟ್ ಆಗಿಬಿಡುತ್ತೆ, ತುಂಬ ಕೆಲಸ ಇರುತ್ತಲ್ವ ಹಬ್ಬದ್ದು. ಸೊ ಅದೆಲ್ಲನೂ ಮಾಡಿಕೊಂಡು ಮಗು ಇಟ್ಕೊಂಡು ಮ್ಯಾನೇಜ್ ಮಾಡೋದಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಟೈಮ್ ನಾನು ರೆಸಿಪೀಸ್ನ ನಾನು ಶೂಟ್ ಮಾಡಿಬಿಟ್ಟು ತೋರಿಸ್ತೀನಿ. ಈಗ ನನ್ನ ಹಸ್ಬೆಂಡ್ ಇಲ್ಲಿ ಮಾವಿನ ತೋರಣನ ಕಟ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಈ ಹಬ್ಬದ ವಾತಾವರಣನ ತುಂಬಿ ತುಳ್ಕೋ ಹಾಗೆ ಮಾಡೋದೇ ಈ ಬಾಗ್ಲಿಗೆ ಕಟ್ಟೋ ಅಂತ ಹಸಿರು ತೋರಣ ಮತ್ತೆ ಅಂಗಳದಲ್ಲಿ ನಾವು ಬಿಡುವಂಥ ಒಂದು ರಂಗೋಲಿ. ಅಂಗಳದಲ್ಲಿ ಒಂದು ರಂಗೋಲಿ ಬಿಟ್ಟು ಬಾಗ್ಲಿಗೆ ಒಂದು ತೋರಣ ಕಟ್ಟಿದ್ರೇನೆ ಸಾಕು, ಅಲ್ಲೇ ಹಬ್ಬ ಶುರು ಆಯ್ತು ಅನ್ನೋದೇ ನಮ್ಮ ಲೆಕ್ಕ. ಏನಕ್ಕೆ ನಾವು ಹಸಿರು ತೋರಣನ ಹಬ್ಬದ ದಿನಗಳಲ್ಲಾಗ್ಲಿ ಇಲ್ಲ ಏನಾದರೂ ನಮ್ಮ ಮನೇಲಿ ಸಂಭ್ರಮ ಇದೆ ಅಂದಾಗಾಗ್ಲಿ ಆ, ಕಟ್ತೀವಿ ಬಾಗ್ಲಿಗೆ ತೋರಣನ ಅಂತ ಕೇಳಿದ್ರೆ, ಆ್ಯಕ್ಚುಲಿ ಸ್ಪಿರಿಚುಯಾಲಿಟಿ ಪ್ರಕಾರ ಇದು ನೆಗೆಟಿವ್ ಎನರ್ಜಿನ ತಡೆದು ಪಾಸಿಟಿವ್ ಎನರ್ಜಿನ ಮನೆ ಒಳಗಡೆ ಕಳಿಸುತ್ತೆ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ ಇದೆ. ಹಾಗೆ ಇದು ಆ ಕುಟುಂಬದ ಸುಖ, ಸಂತೋಷ, ಸಮೃದ್ಧಿನ ತೋರಿಸುತ್ತೆ ಅಂತ ಹೇಳ್ಬಿಟ್ಟು ಬಾಗ್ಲಲ್ಲಿಗೆ ಕಟ್ತಾರೆ. ಇದಿಷ್ಟು ಸ್ಪಿರಿಚುಯಾಲಿಟಿ ಪ್ರಕಾರ ಆದರೆ, ಸೈಂಟಿಫಿಕಲಿ ಹಸಿರು ಎಲೆಗಳು ಬಂದ್ಬಿಟ್ಟು ಕಾರ್ಬನ್ ಡೈಆಕ್ಸೈಡ್ನ ತಗೊಂಡು ಆಕ್ಸಿಜನ್ನ ರಿಲೀಸ್ ಮಾಡುತ್ತೆ. ಯೂಶಲಿ ಹಬ್ಬದ ದಿನಗಳಲ್ಲಿ ಮನೆ ತುಂಬ ಜನ ಇರ್ತಾರೆ, ಹಾಗೆ ಸ್ಟ್ರೆಸ್ ಕೂಡ ಜಾಸ್ತಿ ಇರುತ್ತೆ, ಕೆಲಸನೂ ಜಾಸ್ತಿ ಇರುತ್ತಲ್ವ. ಸೊ ಇದು ಶುದ್ಧವಾದ ಗಾಳಿನ ಮನೆ ಒಳಗಡೆ ಕಳಿಸೋದ್ರಿಂದ, ಆಕ್ಸಿಜನ್ನ ರಿಲೀಸ್ ಮಾಡೋದ್ರಿಂದ ಅಲ್ಲಿ ಒಳಗಡೆ ಇರೋ ಆ, ಜನಗಳಿಗೆ ಪರಿಶುದ್ಧವಾದ ಗಾಳಿ ಸಿಗುತ್ತೆ. ಹಾಗೆ ಒಂದಷ್ಟು ಸ್ಟ್ರೆಸ್ ರಿಲೀಫ್ ಆಗುತ್ತೆ ಗ್ರೀನ್ ಕಲರ್ನ ನೋಡಿದಾಗ ಅಂತ ಹೇಳ್ಬಿಟ್ಟು ಇದು ಸೈಂಟಿಫಿಕ್ ಆಗಿ ಒಂದು ರೀಸನ್ ಇದೆ ಆ, ತೋರಣ ಕಟ್ಟೋದ್ರ ಹಿಂದೆ. ಈಗ ನಾನಿಲ್ಲಿ ಬೆಳಗಿನ ಪೂಜೆಗೆ ಅಂತ ಹೇಳ್ಬಿಟ್ಟು ಕಳಸನ ಹೂಡಿ ದೇವರಿಗೆಲ್ಲ ಹೂವಿನ ಅಲಂಕಾರ ಮಾಡಿ ಪೂಜೆನ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನಾನು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನನೇ ನೈವೇದ್ಯ ಮಾಡಿದ್ದೆ. ಹಾಗೆ ಆ, ಬೇವು ಬೆಲ್ಲನ ಯೂಶಲಿ ಮಾಡ್ತೀವಲ್ಲ ಯುಗಾದಿಗೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನೈವೇದ್ಯನ ಮಾಡಿಟ್ಟಿದ್ದೀನಿ. ಅದಾದಮೇಲೆ ಒಂದು ಪಂಚಾಮೃತ ಕೂಡ ನಾನು ಮಾಡಿಟ್ಟಿದ್ದೆ ಬೆಳಗ್ಗೆನೇ ಒಂದು ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು.
ಈ ಹಬ್ಬ ನಿಮ್ಮ ಎಲ್ಲರ ಬದುಕಲ್ಲೂ ಆಯುಷು, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿನ ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ಹಾಗೆ ಈ ವರ್ಷ ಪೂರ್ತಿ ಅಲ್ಲ, ಜೀವನ ಪೂರ್ತಿ ಸಿಹಿ ಜಾಸ್ತಿ ಇದ್ದು ಕಹಿ ಕಮ್ಮಿ ಇರಲಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಎಲ್ಲರಿಗೂ ವಿಶ್ ಮಾಡ್ತೀನಿ. ಹ್ಯಾಪಿ ಯುಗಾದಿ ಗೈಸ್. ನೀವು ಬೇವು ಬೆಲ್ಲನ ತಗೊಳ್ಳಿ. ಆ್ಯಕ್ಚುಲಿ ನಾವು ಬೇವು ಬೆಲ್ಲನ ಯಾವ ರೀತಿ ಪ್ರಿಪೇರ್ ಮಾಡ್ತೀವಿ ಅಂತ ಅಂದರೆ, ಸ್ವಲ್ಪ ಕಡಲೆ, ಅದಕ್ಕೆ ಬೆಲ್ಲ ಮತ್ತು ಬೇವಿನ ಹೂವು, ಅದ್ರ ಜೊತೆಗೆ ಮಾವಿನ ತುರಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನಾವು ಬೇವು ಬೆಲ್ಲನ ಪ್ರಿಪೇರ್ ಮಾಡೋದು. ಕಡಲೆ ಮತ್ತು ಬೆಲ್ಲನ ನಾನು ಮಿಕ್ಸಿಗೆ ಹಾಕೊಂಡಿದ್ದೆ. ಹಾಗೆ ಬೇವಿನ ಹೂವು ಮತ್ತು ಮಾವಿನ ತುರಿನ ಆಮೇಲೆ ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಕೆಲವರು ಬರೀ ಬೆಲ್ಲ, ಒಂದು ಚಿಕ್ಕದು ಬೆಲ್ಲದ ಪೀಸು ಮತ್ತು ಅದ್ರ ಜೊತೆ ಎರಡು ಬೇವಿನ ಎಲೆ ಇಟ್ಟುಬಿಟ್ಟು ಬೇವು ಬೆಲ್ಲನ ಕೊಡ್ತಾರೆ. ನೀವು ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಈಗ ಟೈಮ್ ಬಂದು ಮಧ್ಯಾಹ್ನ ಮೂರು ಗಂಟೆ ಆಗಿದೆ. ನಾವು ಇವಾಗ ಊಟಕ್ಕೆ ಕೂತಿದ್ದೀವಿ. ಆ್ಯಕ್ಚುಲಿ ನಾನು ಅಡುಗೆ ಮಾಡಿ ಮುಗಿಸೋ ಅಷ್ಟರಲ್ಲಿ ಸ್ವಲ್ಪ ಟೈಮ್ ಜಾಸ್ತಿನೇ ತಗೊಂಡೆ. ಐಟಮ್ಸ್ ಕೂಡ ಇವತ್ತು ಜಾಸ್ತಿ ಇತ್ತಲ್ಲ, ಹಾಗಾಗಿ. ಹಾಗೆ ಒಬ್ಬಟ್ಟು ಅಂದರೆ it's time consuming, ಎಲ್ಲರಿಗೂ ಗೊತ್ತಿರೋದೇನೆ. ಒಬ್ಬಟ್ಟು ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು, ಟೇಸ್ಟಿಯಾಗಿ ಕೂಡ ಇತ್ತು. ಒಬ್ಬಟ್ಟು ಜೊತೆಗೆ ನಾನು ಮಾಡಿದ್ದು ಹೆಸರುಬೇಳೆ ಕೋಸಂಬರಿ, ಹಾಗೆ ಒಂದು ಪಲ್ಯ ಮಾಡಿದ್ದೆ ಕಡಲೆಕಾಳ್ದು, ಹಾಗೆ ಒಬ್ಬಟ್ಟು ಸಾಂಬಾರು, ಅನ್ನ. ಹೆಸರುಬೇಳೆ ಕೋಸಂಬರಿಗೆ ನಾನು ಈ ಸಲ ದಾಳಿಂಬೆ ಕಾಳನ್ನು ಕೂಡ ಆ್ಯಡ್ ಮಾಡಿದ್ದೆ. ಟೇಸ್ಟ್ ಎನ್ಹಾನ್ಸ್ಡ್ ಆಗಿ ಬಂದಿತ್ತು, ತುಂಬಾ ಟೇಸ್ಟಿ ಆಗಿತ್ತು. ಈ ಸಲ ಹಬ್ಬಕ್ಕೆ ನಾನು ತುಂಬ ಜಾಸ್ತಿನೂ ಅಲ್ಲ, ತುಂಬ ಕಮ್ಮಿನೂ ಅಲ್ಲ ಅನ್ನೋ ಥರ ಐಟಮ್ಸ್ನ ಮಾಡಿದೆ. Because ಎಲ್ಲನೂ ಖಾಲಿ ಆಗಬೇಕು, ಇರೋದು ಮೂರು ಜನ ಅಷ್ಟೇ ನಾವು ಇವತ್ತು ಊಟಕ್ಕೆ. ಜಾಸ್ತಿ ಮಾಡಿದರೆ ಖರ್ಚಾಗಲ್ಲ, ವೇಸ್ಟ್ ಆಗಿಬಿಡದೆ ಅಂತ ಹೇಳಿ. ನೀವು ನಿಮ್ಮ ಮನೇಲಿ ಹಬ್ಬದ ಸ್ಪೆಷಲ್ ಅಂತ ಏನು ಅಡುಗೆನ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನನಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ತಿಳ್ಕೊಂಡಂಗಾಗತ್ತೆ, ಹಾಗೆ ನಮ್ಮ ವ್ಯೂವರ್ಸ್ಗೂ ಕೂಡ ತಿಳ್ಕೊಂಡಂಗಾಗತ್ತೆ, ಓಕೆನಾ?
ಪೌಡ್ರೆಲ್ಲ ಹೆಂಗ್ ಮಾಡ್ಕೊಂಡಿದ್ಯಲ್ಲ ಕಂದ, ಯಾಕೆ
ಹೊರಗಡೆ.
ಅದ್ಯಾಕೆ ಹಂಗೆ ಮೂತಿ ಉಪ್ಪು ಮಾಡಿರೋದು?
ಅವನಿಗೆ ನಿದ್ದೆ ಬಂದಿತ್ತು ಕಂದಮ್ಮಂಗೆ, ಅವನ್ನ ಎಬ್ಬರಿಸ್ಬಿಟ್ರಲ್ಲ ಎಲ್ಲ, ಅದಕ್ಕೆ ಅವನಿಗೆ ಬೇಜಾರಾಗಿದೆ ಅಲ್ಲಪ್ಪ.
ಹ್ಮ್ ಹ್ಮ್ ಪೂಜೆ ಮಾಡಿ ನಡಿ ಮಗನೇ, ಆಚೆ ಹೋಗೋಣ.
ಆಚೆ ಹೋಗೋಣ ಹೋಗೋಣ
ಜೇಜಿ ಕೈ ಮುಗಿದ್ ಬಾ ಹೋಗು.
ಬಾ, ಕೈ ಮುಗಿದು ಬರೋಣ.
ಇಲ್ಲಿಂದ ಅಲ್ಲ, ಅಲ್ಲೇ.
ಹ್ಞೂ ಸ್ವಾಮಿ
ಜೇಜಿ ಕಾಪಾಡಪ್ಪ ಹೇಳು.
ಕಾಪಾಡಪ್ಪ.
ಓಂ ಓಂ. ಲೈಟ್ ಹಾಕಿದೆ ಕಂದ,
ಹಾಕಿದೆ ಕೈ ಮುಗಿ ಮಗನೆ ಸಾಕು.
ಕೈ ಮುಗ್ಗು. ಓಂ
ಓ ಮೇಡಮ್ ಮೂಡಲ್ಲಿ ಇಲ್ಲಪ್ಪ.
ಓಂ ಹೇಳಮ್ಮ.
ಜಿಜ್ಜಿ ಅಲ್ಲಿ ನಡಿ.
ಅವನಿಗೆ ಇವಾಗ ನಾವು ಏನು ಹೇಳ್ಕೊಟ್ರು ಹೇಳ್ಕೊ ಹೇಳೋ ಮೂಡಲ್ಲಿಲ್ಲ. ಅವ್ನಿಗೆ ಅರ್ಧಂಬರ್ಧ ನಿದ್ದೆ ಆಗಿದೆ. ಸೊ ಅರ್ಧ ನಿದ್ದೆ ಗೆಪ್ಸಿರೋದ್ರಿಂದ ಅವನು ಏನೂ ಹೇಳ್ಕೊಟ್ಟಿದ್ದು ಹೇಳ್ತಾ ಇಲ್ಲ, ಇರಿಟೇಟ್ ಆಗಿದ್ದಾನೆ. ಈಗ ನಾವು ಸಂಜೆ ಪೂಜೆನ ಮುಗಿಸ್ಬಿಟ್ಟು ಗಾಡಿ ಪೂಜೆನ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀವಿ ಇಲ್ಲಿ. ವರ್ಷದ ಮೊದಲನೇ ಹಬ್ಬ ಅಲ್ವಾ, ಎಲ್ಲ ನಿರ್ವಿಘ್ನವಾಗಿ ಇರಲಿ, ಸ್ಮೂತಾಗಿರಲಿ ಎಲ್ಲನೂ ಜರ್ನಿ ಅಂತ ಹೇಳ್ಬಿಟ್ಟು ಕಾರ್ಗೆ ಹಾಗೆ ಬೈಕ್ಗೆ ಸ್ಕೂಟಿಗೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಪೂಜೆನ ನಾನು ಮಾಡ್ತಾ ಇದ್ದೀನಿ. ಹಬ್ಬದ ಹಿಂದಿನ ದಿನ ಅಂದರೆ ಅಮಾವಾಸ್ಯೆ ದಿನ ಏನಿರುತ್ತೆ ಅವತ್ತು ನಾವು ಬೆಳಗ್ಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ನಾವು ಮಾಡೋದು ದೋಸೆ. ಆ್ಯಕ್ಚುಲಿ ದೋಸೆ ಏನಕ್ಕೆ ಮಾಡೋದು ಅಂತ ಹೇಳಿದ್ರೆ ಅವತ್ತು ಎಲ್ಲಾನು ಬೆಳೀಲಿ ಅಂತಂದರೆ ದೋಸೆ ಹಿಟ್ಟು ಬೆಳೆಯುತ್ತಲ್ಲ, ಆ ಅಂದರೆ ಹುಬ್ಬಿ ಬರುತ್ತಲ್ವ ನಾವು ಹಿಟ್ಟನ್ನು ಮನೇಲಿ ಪ್ರಿಪೇರ್ ಮಾಡಿದಾಗ, ಆ ರೀತಿ ಮನೆನೂ ಕೂಡ ಬೆಳೀಲಿ ಅಂತ ಹೇಳ್ಬಿಟ್ಟು ನಾವು ದೋಸೆನ ಪ್ರಿಪೇರ್ ಹಿಟ್ಟನ್ನು ಪ್ರಿಪೇರ್ ಮಾಡಿ ಮನೇಲೇ ದೋಸೆನ ಮಾಡ್ತೀವಿ ತಿಂಡಿಗೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇನ್ನೂ ಒಂದು ನನ್ನ ಹಸ್ಬೆಂಡ್ ಮನೆ ಕಡೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವತ್ತು ಅವತ್ತಿನ ದಿನ ದೋಸೆ ಹಿಟ್ಟನ್ನ ಮಾಡಿರ್ತಾರಲ್ಲ, ಆ ಹಿಟ್ಟನ್ನ ಒಂದು ಕಪ್ಪಿಗೆ ಅದ್ರದ್ದು ಒಂದು ಮಾರ್ಕ್ ಮಾಡಿಬಿಟ್ಟು ಎಲ್ಲರ ಬೆನ್ನಿಗೆ ಮತ್ತೆ ಹಸುಗಳಿಗೆ ಮನೆಗೆ ಎಲ್ಲಾನು ಹಾಕ್ತಾರೆ. ಸೊ ಆ ಹಿಟ್ಟು ಹೇಗೆ ಬೆಳೆದಿರುತ್ತೆ ಅದೇ ರೀತಿ ಮನೆನೂ ಕೂಡ ಸಮೃದ್ಧಿಯಾಗಿ ಬೆಳೀಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ. ಗೈಸ್, ಇವತ್ತು ಹಬ್ಬದ ಜೊತೆ ನನ್ನ ಹಸ್ಬೆಂಡ್ದು ಬರ್ಡೇ ಕೂಡ ಇದೆ. ಸೊ ನಾವು ಇವಾಗ ಕೇಕ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ನಾನು ನನ್ನ ಮಗ ನನ್ನ ಮೈದ್ನ ಕೇಕ್ನ ತಗೊಂಡು ಬರೋಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ರು. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ ಇಲ್ಲಿ.
ಸುಬ್ಬು ದಡ ಕೇಕ್ ಕಟ್ ಮಾಡ್ಸೋಣ.
ನಿಶ್ವಿಕ ಶೈವ ಹಾಯ್ ಮಾಡು ಮಗನೇ.
ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್.
ಸೆಲ್ಫ್ ಸ್ಟಾರ್ಟ್ ಕಾರ್ ಆದ್ರೆ ಸ್ಟಾರ್ಟೇ ಮಾಡ್ಬಿಡ್ತದೆ ಇದು.
ಹಾಕ್ ಹೋಗೋಣ ನಾವು.
ಎಲ್ಲಿಗೆ ಹಾಕಿ, ಎಲ್ಲಿಗೆ ಏನ್ ಡೋರ್ ಹಾಕ್ಬೇಕಾ ಚಿನ್ನು? ನಿಶ್ವಿಕ್ ಏನ್ ಹಾಕ್ಬೇಕು?
ನಿಶ್ವಿಕ್
ಓಯ್ ಕಂದ, ಇವನ್ ಬಿಟ್ರೆ ಕತೆ ಮುಗಿಸ್ತಾನೆ. ಮಗ್ನೆ ಎಲ್ಗೋಗ್ತೀಯ ಡ್ರೈವ್ ಮಾಡ್ಕೊಂಡು? ಹಾ, ಎಲ್ಲೋಗ್ಬೇಕಂತಿದ್ದೀರಾ ಬಂಗಾರಿ?
ಬನ್ನಿ.
ಏನ್ ತರಕ್ ಹೋಗ್ತೀಯ ಈಗ? ಡೋರ್ನ ಹಾಕಿ ಹಾಕಿ ಅಂತಾನೆ. ಹ್ಞೂ, ಡೋರು ಹಾಕಿ ಏನ್ ಮಾಡ್ತೀಯ ಡೋರ್ ಹಾಕಿದ್ರೆ?
ಹಾಕೊಂಡು ನೋಡೋಣ ಇಲ್ಲಿ.
ಏ ಫುಲ್ ಹಾಕ್ಬಿಡಿ.
ನನ್ ಕೀ ಇಲ್ಲೇ ಐತಲ್ಲ.
ಅಲ್ಲ ಇರ್ಲಿ ಆಮೇಲೆ ಅಂತ ಅಂತ. ಏಯ್ ಎದ್ದಳು, ಸಾಕ್ ಬಾ.
ಹಾ ಆಯ್ತು.
ಇಲ್ಲ ಬಾ ಆಚೆ ಬಾ ಮಗ್ನೆ, ಸಾಕು. ಎಷ್ಟು ಕ್ರೇಜ್ ಇರುತ್ತೆ ಮಕ್ಳಿಗೆ.
ಓ
ಬೆಳಗ್ಗೆಯಿಂದ ಖಾಲಿ ನಿಂತು ನಿಂತು ಸಾಕಾಗೈತೆ.
ಬಾ ಮಗ್ನೆ, ಆಗ ಸಾಕು. ಬನ್ನಿ, ಸಾಕು, ಹೋಗೋಣ.
ಕಾಕಿ.
ಏನ ಬಾಗ್ಲು ಹಾಕಿ ಎಲ್ಲಿಗೆ ಹಾಕ್ತೀರಿ? ನೀವು ಹೋಗ್ತೀಯಾ? ನಾ ಹೋಗೋದಾ? ನೀನ್ ಬಿಟ್ಬಿಟ್ಟು ಓಡ್ಸ್ಕೊಂಡ್ ಬರ್ತೀಯಾ ನೀನು? ನೀನ್ ತಗೊಂಬರ್ತೀಯಾ? ನಾ ಹೋಗೋದಾ? ಮಿಸ್ರಿ
ಹ್ಯಾಪಿ ಹ್ಯಾಪಿ ಬಾ ಆಚೆ ಬಾ, ಸಾಕ್ ಬಾ. ಆಕಾಶ್ ಕುಮಾರ್,
ಹ್ಮ್
ನಾವೆಲ್ಲ ಹೊರಗಿದ್ ನೀವ್ ಏನ್ ಮಾಡ್ತಿದ್ರಿ ಒಳಗ್ ಒಬ್ರೆ?
I P L.
ಒಳಗಡೆ ಏನೋ ತರ್ಸ್ತವ್ರೆ ಅನ್ಕೊಂಡ್ ಕಾಯ್ತಿದ್ದಾರೆ.
ನನ್ನ ಹಸ್ಬೆಂಡ್ಗೆ I P L ಇದ್ದಿದ್ರಿಂದ ಗಮನ ಜಾಸ್ತಿ ಅದ್ರ ಮೇಲೆ ಇತ್ತು. ನಾವು ಏನು ಮಾಡ್ತಾ ಇದ್ದೀವಿ ಏನಿಲ್ಲ ಅನ್ನೋದ್ರ ಬಗ್ಗೆ ಅವರಿಗೆ ಅಷ್ಟೇನು ಗೊತ್ತೇ ಇರಲಿಲ್ಲ.
ಬುಜ್ಜ ಇಲ್ಲಿ ಮಿಸ್ರಿ, ಹಾಯ್ ಮಾಡು, ಹಾಯ್ ಹಾಯ್ ಮಾಡು ಕೊಡ್ತೀನಿ.
ಗೈಸ್, ಆ್ಯಕ್ಚುಲಿ ಈ ವ್ಲಾಗ್ ನಾನು ಮಾಡ್ತಾ ಹೋದರೆ ತುಂಬ ಲೆಂತಿ ಆಗುತ್ತೆ.
ಹಾಯ್ ಹಾಯ್ ಮಾಡು,
ಸೊ ನೆಕ್ಸ್ಟ್ ಡೇ ನಮ್ಮ ಹಬ್ಬದ ಸೆಲೆಬ್ರೇಷನ್ ಜೊತೆಗೆ ನನ್ನ ಹಸ್ಬೆಂಡ್ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಹೇಗಾಯಿತು, ಮತ್ತು ನಾವು ಒಂದು ದೇವಸ್ಥಾನನ ವಿಸಿಟ್ ಮಾಡಿದ್ವಿ, ಅದ್ರ ಬಗ್ಗೆ ಕೂಡ ಕಂಪ್ಲೀಟ್ ವ್ಲಾಗ್ ಹಾಕ್ತೀನಿ.
ಹಾಯ್ ಹಾಯ್ ಮಾಡು, ಹಾಯ್ ಮಾಡು.
ಹಾಗೆ ಏನು ಗಿಫ್ಟ್ ಕೊಟ್ಟೆ ಅನ್ನೋದನ್ನು ಕೂಡ ಅದರಲ್ಲಿ ತೋರಿಸ್ತೀನಿ. ನನ್ನ ವ್ಲಾಗ್ ಲೆಂತಿ ಆಗಿಬಿಟ್ರೆ ಎಲ್ಲ ಬೋರಿಂಗ್ ಅಂತ ಹೇಳ್ಬಿಟ್ಟು ಸ್ಕಿಪ್ ಮಾಡ್ತೀರಾ, ನೋಡಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಟೂ ಪಾರ್ಟ್ಸ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಕಂಪ್ಲೀಟಾಗಿ ಎಲ್ಲ ಇರುತ್ತೆ. ಸೊ ಅದನ್ನು ಆ ವ್ಲಾಗ್ನ ನೋಡಿ, ಯಾರು ಬೇಜಾರು ಮಾಡ್ಕೋಬೇಡಿ. ಗೈಸ್, ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟಾಟಾ, ಬೈ, ಟೇಕ್ ಕೇರ್.